ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸುರಕ್ಷಾ ಸಮೃದ್ಧಿ ಫೌಂಡೇಶನ್ ವತಿಯಿಂದ ಮಾನಸಿಕ ಆರೋಗ್ಯ ಅರಿವು ಕಾರ್ಯಾಗಾರ. ಚಾಮರಾಜನಗರ ತಾಲೂಕಿನ ಬೂತಂಬಳ್ಳಿ ಗ್ರಾಮದಲ್ಲಿ ಸುರಕ್ಷಾ ಸಮೃದ್ಧಿ ಫೌಂಡೇಶನ್ ವತಿಯಿಂದ ಮಾನಸಿಕ ಆರೋಗ್ಯ ಅರಿವು ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಈ ವೇಳೆ ಸುರಕ್ಷಾ ಸಮೃದ್ಧಿ ಫೌಂಡೇಶನ್ನ ಅಧ್ಯಕ್ಷರು ಆದ ಮಧುರವರು ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ತುಂಬಾ ಸಿರಿವಂತರು ಮಾನಸಿಕ ಆರೋಗ್ಯ ಕಾಯಿಲೆಗೆ ಒಳಗಾಗ್ತಾ ಇದ್ದಾರೆ. ಕೆಲವರು ಬಹುಬೇಗ ಒತ್ತಡಕ್ಕೆ ಒಳಗಾಗ್ತಾರೆ. ಜನಸಾಮಾನ್ಯರು ಮಾನಸಿಕ ರೋಗ ಅಂದ್ರೆ ದೊಡ್ಡ ವಿಚಾರ ಅಂತ ತಿಳಿತಾರೆ. ಮಾನಸಿಕ ವೈದ್ಯರನ್ನ ಭೇಟಿ ಮಾಡಿದ್ರೆ ಹುಚ್ಚರು ಎಂಬ ಪಟ್ಟ ಬರುತ್ತೆ ಎಂಬ ಆಲೋಚನೆಯನ್ನ ತೆಗೆದು ಹಾಕಬೇಕಾಗಿದೆ. ಈ ವಿಚಾರ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಆಶಾ ಕಾರ್ಯಕರ್ತರ ಮೂಲಕ ಅರಿವು ಮೂಡಿಸಬೇಕಾಗಿದೆ ಎಂದಿದ್ದಾರೆ. ಪುನೀತ್ ಹೊನ್ನೂರು.
ಮಾಡಿದೆ ಅಂದಾಗ ತುಂಬಾ ಜನ ನಿಮ್ಗೆ ನೋಡ್ತಾನೆ ಇದ್ರು. ಕೆಲವರು ಮೊಬೈಲ್ ಕಾನ್ಸಂಟ್ರೇಟ್ ಮಾಡ್ತಿದ್ರು, ಕೆಲವರು ಬೇರೆ ಅಕ್ಕಪಕ್ಕ ಮಾತಾಡ್ತಿದ್ರು, ಕೆಲವರು ಬೇರೆ ಬೇರೆ ಯೋಚನೆ ಮಾಡ್ತಿದ್ರು. ಹಾಗಾಗಿ ನಾನು ಸೆಷನ್ ಶುರು ಮಾಡೋಕ್ ಮುಂಚೆ ನಾವು ಎಲ್ಲರೂ ಒಂದ್ಸಲ ಈ ಕಡೆ ಕೇಂದ್ರೀಕರಿಸ್ಬೇಕು. ಆಗ ಮಾತ್ರ ಈ ಕಾರ್ಯಕ್ರಮ ನಾವ್ ಏನ್ ಮಾಡ್ತೀವಿ ಅದ್ರ ಉದ್ದೇಶ ಸಾಕಾರಗೊಳ್ಳುತ್ತೆ ಅಂತ ನಾವು ಹೇಳ್ತೀವಿ. ಓಕೆ, ಈಗ ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡೋಣ. ಮಾನಸಿಕ ಆರೋಗ್ಯ ಅಂದ್ರೆ ಏನು ಅಂದ್ರೆ, ಮುಖ್ಯವಾಗಿ ಸ್ವಸ್ಥವಾದ ಮನಸ್ಸಲ್ಲಿ ಸ್ವಸ್ಥವಾದ ದೇಹ ನೆಲೆಸಿರುತ್ತೆ ಅಂತ ಹೇಳ್ತಾರೆ. Sound mind in a sound body ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಏನ್ ಹಂಗಂದ್ರೆ ಅರ್ಥ, ಸ್ವಸ್ಥವಾದ ಮನಸ್ಸಲ್ಲಿ ಸ್ವಸ್ಥವಾದ ದೇಹನ ನಿರ್ಮಾಣ ಮಾಡುತ್ತೆ ಅಂತ. ಏನಂಗಂದ್ರೆ ದೇಹ ಮತ್ತೆ ಮನಸ್ಸು ಬೇರೆ ಬೇರೆನ, ಎರಡು ಒಂದೇ?